ಹಜರತ್ ಪೈಗಂಬರ್ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದ್ಸಲ ಮಕ್ಕೊಂಡಿರ್ತಾರೆ, ಅಚಾನಕ್ ಎದ್ ಕುಂದಿರ್ತಾರೆ. ಎದ್ ಕುಂತವ್ರ ಹೇಳ್ತಾರ, ಮೂರ್ ಮೂರ್ ಜನ ಏನೈತಿ, ಮೂರ್ ತರದ ಜನ ಏನೈತಿ ಬರ್ಬಾದ್ ಆದ್ರು, ಹಾಳಾದ್ರು ಅಂದ್ರೆ ಕಯಾಮತದ ದಿನ ಅಲ್ಲಾಹ್ ತಬಾರಕ್ ವತಾಲ ಅವ್ರ ಕಡೆ ಅವ್ರ ಕಡೆ ದೃಷ್ಟಿನ ಹಾಯಿಸುದಿಲ್ಲ, ಅಂದ್ರೆ ಅವ್ರ ಕಡೆ ನೋಡೋದನ್ನ ಇಲ್ಲ, ಅವ್ರ ಕಡೆ ನೋಡೋದನ್ನ ಇಲ್ಲ, ಮತ್ತ ಅವ್ರಿಗೆ ಅವ್ರ ಪಾಪಗಳನ್ನು ಕ್ಷಮೆ ಮಾಡುವುದಿಲ್ಲ, ಮತ್ತ ಅವ್ರ ಸಲುವಾಗಿ ದರ್ದ್ನಾಕ್ ಜಬರ್ದಸ್ತ್ ಶಿಕ್ಷೆ ಅವ್ರಿಗೆ ಆ, ಶಿಕ್ಷೆಗೆ ಅವ್ರನ್ನ ಗುರಿ ಮಾಡ್ತೇನೆ ಅಂತ ಹೇಳಿ ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಮಾತು ಹೇಳ್ತಾರೆ. ಹೇಳಿದ ಕೂಡಲೇ ಫೌರನ್ ಅಲ್ಲಿ ಹಜರತ್ ಅಬೂಜರ್ ಗಿಫಾರಿ ರಜಿಯಲ್ಲಾಹು ಅನ್ಹು ಅಲ್ಲಿ ಕುಂತಿರ್ತಾರೆ. ಅವ್ರಂತಾರೆ, ಹಾ ಅಲ್ಲಾಹ್ ಕೆ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಈ ರೀತಿ ಈ ರೀತಿ ಆದ್ರ ಅವರಂತೂ ಬರ್ಬಾದಾಗಿ ಹೋದ್ರು, ಹಾಳಾಗಿ ಹೋದ್ರು. ಹೇಳಿದ ಮೇಲೆ ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರ, ಅವ್ರ ಅವ್ರ ಮೂರ್ ತರಹದ ಜನ ಯಾರಾದಾರಪ್ಪ ಅಂದ್ರ, ಒಂದೇಕಂತೂ ಸಹಾಯ ಮಾಡಿ ಮಂದಿ ಮುಂದೆ ಹೇಳ್ಕೊಂತ ಅಡ್ಡಾಡವ, ಅಂದ್ರೆ ಉಪಕಾರ ಮಾಡಿದ್ದನ್ನ ಏನೋ ಒಂದ್ ಸಣ್ಣ ಪುಟ್ಟ ಆಗ್ಲಿ ದೊಡ್ಡದಾಗ್ಲಿ ಸಹಾಯ ಮಾಡಿದ್ದನ್ನ ನಾಲ್ಕು ಮಂದಿ ಮುಂದೆ ಹೇಳಿ ಹೇಳಿ ಅವನ್ನ ಅಸಹ್ಯ ಮಾಡೋದು. ತೋ ಇಂಥ ಮನುಷ್ಯ ಅಂದ್ರೆ ಎಹಸಾನ್ ಜತ್ಲಾನ ಅಂತಾರ ಅದಕ್ಕೆ. ತೋ ಯಾವ ಮನುಷ್ಯ ಏನೋ ಒಂದ್ ಸಹಾಯ ಮಾಡಿದ್ದನ್ನ ನಾಲ್ಕು ಮಂದಿ ಮುಂದೆ, ಐದ್ ಮಂದಿ, ಅವ್ ಬಹಳಷ್ಟು ಮಂದಿ ಮುಂದೆ ಹೇಳಿ ಹೇಳಿ ಅವನ್ನ ಅಸಹ್ಯ ಮಾಡ್ತಾನಲ್ಲ, ಈ ಮನುಷ್ಯ ಈ ಮನುಷ್ಯ ಈ ಮನುಷ್ಯನ ಕಡೆ ಅಲ್ಲಾಹ್ ತಾಲಾ ಕಯಾಮತ ದಿನ ನೋಡುದಿಲ್ಲ, ಅವನು ಕ್ಷಮಿಸುದಿಲ್ಲ, ಅವಂಗ ದೊಡ್ಡ ಶಿಕ್ಷೆ ಐತಿ. ತೋ ಎರಡನೇ ದೋಸ್ತ ಬುಜುರ್ಗು, ಯಾವ ಮನುಷ್ಯ ತನ್ನ ಟುಖ್ನ ಅಂದ್ರ ನಮ್ದೇನ ಕಾಲಿನ ಮನ್ಕಾಲಿನ ತಳಗ ಒಂದ್ ಟುಖ್ನ ಅಂತ ಏನ ಹಡ್ಡಿ ಐತಿ ಟುಖ್ನ, ಆ ಟುಖ್ನ ತಳಗ ಯಾವ ಮನುಷ್ಯ ಯಾವ ಮನುಷ್ಯ ಇಜಾರ್ ಆಗ್ಲಿ ಪ್ಯಾಂಟ್ ಆಗ್ಲಿ, ಯಾವ ಮನುಷ್ಯ ಆ ಟುಖ್ನ ಅಂದ್ರ ಹಡ್ಡ ಅಂತಾರಲ್ಲ ಅದಕ್ಕೆ, ತೋ ಅದ್ರ ತಳಗ ಯಾವ ಮನುಷ್ಯ ಇಜಾರ್ ಆಗ್ಲಿ ಅಥವಾ ಪ್ಯಾಂಟ್ ಆಗ್ಲಿ ಲುಂಗಿ ಆಗ್ಲಿ ಯಾವ ಮನುಷ್ಯ ಅದ್ರ ಅದ್ರ ತಳಗ ಉಡ್ತಾನೋ ಆ ಮನುಷ್ಯನ ಕಡೆನೂ ಅಲ್ಲಾಹ್ ತಬಾರಕ ವತಾಲ ಕಯಾಮತ್ ದಿನ ನೋಡುದಿಲ್ಲ. ಒಂದ್ ಹದೀಸ್ನೊಳಗ ಬರ್ತೈತಿ, ಮಾ ಅಸ್ಫಲ ಮಿನಲ್ ಕಅಬೈನಿ ಮಿನಲ್ ಇಜಾರಿ ಫಿನ್ನಾರ್. ಅದ್ರೊಳಗೆ ಏನೈತಪ್ಪ ಅಂದ್ರೆ ಮಫಹೂಮ್ ಹೇಳ್ತೇನೆ ನಾ ನಿಮ್ಗೆ. ಯಾವ ಮನುಷ್ಯ ಇಜಾರ್ ಆಗ್ಲಿ ಪ್ಯಾಂಟ್ ಆಗ್ಲಿ ಲುಂಗಿ ಆಗ್ಲಿ ಆ ಟುಖ್ನಾದ ತಳಗ್ ಉಡ್ತಾನೋ ಅದಷ್ಟು ಹಿಸ್ಸಾ ಒಂದ ನರಕದೊಳಗ ಉರಿತೈತಿ. ಅಕಸ್ಮಾತ್ ಅವ್ನ್ ಪೂರ್ತಿ ಬಾಡಿ ಸ್ವರ್ಗದೊಳಗ ಹೋದ್ರು ಏನಾಗ್ತೈತಿ, ಆ ಆ ಟುಖ್ನಾ ತಳಗೇನ್ ಪ್ಯಾಂಟ್ ಆಗ್ಲಿ ಇಜಾರ್ ಆಗ್ಲಿ ಅವ್ನ್ ಉಡ್ತಾನ, ಅದ್ರ ಸಲುವಾಗಿ ಆ ಜಗತ್ತೊಳಗ ಹುಟ್ಟಿರ್ತಾನ, ಅದ್ರ ಸಲುವಾಗಿ ಇಡೀ ಬಾಡಿ ಒಂದ್ ಇಡೀ ಶರೀರ ಒಂದು ಸ್ವರ್ಗದೊಳಗಿದ್ರು ಅದಷ್ಟು ಜಾಗ ಎಷ್ಟ್ ಜಾಗ ಅವ ಅದನ್ನ ಮುಚ್ಚಿರ್ತಾನೋ ಅಷ್ಟು ಜಾಗ ಏನಾಕತಿ ನರಕದ ಬೆಂಕಿ ಒಳಗೆ ಉರಿತೈತಿ. ಹಾ, ಅದ್ರ ಸಲುವಾಗಿ ಇಜಾರ್ ಆಗ್ಲಿ ಪ್ಯಾಂಟ್ ಆಗ್ಲಿ ನಾವೇನ್ ಮಾಡ್ಬೇಕು, ಹಮೇಶಾ ಆ ಟುಖನಾದ್ಕಿಂತ ಮ್ಯಾಲೆ ಎಬ್ಬಿಸ್ಬೇಕು. ಇದರಿಂದ ರೂಹಾನಿ ಲಾಭಗಳು ಅದಾವು, ಜಿಸ್ಮಾನಿ ಲಾಭಗಳು ಅದಾವು. ಅಂದ್ರ ನಮ್ಮ ಶರೀರದ ಶರೀರಕ್ಕೂ ಬಹಳಷ್ಟು ಲಾಭಗಳು ಅದಾವು. ಸೂರ್ಯನ ಬೆಳಕು ಅದಕ್ಕೆ ಬೀಳೋದ್ರಿಂದ ದೋಸ್ತ ಬುಜುರ್ಗು ನಮ್ ತಾಕತ್ ಜಾಸ್ತಿ ಆಗ್ತೈತಿ. ಗಂಡ್ಮಕ್ಳ ಅದನ್ನೇನ್ ಮಾಡ್ಬೇಕ, ಗಂಡ್ಮಕ್ಳ ಅದನ್ನ ಅದನ್ನ ಖುಲ್ಲಾ ಇಡ್ಬೇಕು, ಗಂಡ್ಮಕ್ಳ ಅದ್ರ ಮ್ಯಾಲ ಉಡ್ಬೇಕು, ಹೆಣ್ಮಕ್ಳ ಅದನ್ನ ಮುಚ್ಚಬೇಕಂತೆ. ಹಾ, ಅದ್ರ ಸಲುವಾಗಿ ಎರಡನೇ ಯಾವ ಮನುಷ್ಯಪ್ಪ ಅಂದ್ರ ಯಾವ ಮನುಷ್ಯ ಇಜಾರ್ ಆಗ್ಲಿ ಪ್ಯಾಂಟ್ ಆಗ್ಲಿ ಟುಖ್ನಾದ ತಳಗ್ ಉಡ್ತಾನೋ ಆ ಮನುಷ್ಯ. ತೋ ಮೂರನೇಕ್ಕ ಯಾವ ಮನುಷ್ಯ ಅದಾನಪ್ಪ ಅಂದ್ರ ಸುಳ್ಳ ಆನಿ ಹಾಕಿ ತನ್ನ ಮಾಲನ್ನ ಮಾರ್ತಾನ. ಸುಳ್ಳು ಆನಿ ಹಾಕಿ.